ಜಮೀರ್ ಅಹ್ಮದ್ ನೀನು ನಕಲಿ, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ.
ಕೊಟ್ಟಂತ ಹೇಳ್ತಾರೆ ಸರ್.
ಹಿಂದೆ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಘಟನೆ ನೀನೇ ಕಾರಣ, ಇವತ್ತು ಕರ್ನಾಟಕದಲ್ಲಿ ಕೋಮುಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ. ಬೂಟಾಟಿಕೆಗೋಸ್ಕರ ಪ್ರಚೋದನೆ ಹೊಲ್ ಇನ್ನು ಹಲ್ ಕಡ್ದು ಅಯ್ಯಪ್ಪ, ನೀನು ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್. ಎಲ್ಲ ನೋಡಿಬಿಡ್ತಾರೆ. ಕೋಮು ಗಲಭೆ ಸೃಷ್ಟಿ ಮಾಡೋ ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಹತ್ಯೆ ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ, ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡಲಿ.
ಸರ್ ಈಗ
ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆ ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ಸರ್
ಮೊದಲು ನೀವು ಸ ಒಂದು ಕಡೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಬೆಂಬಲ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಭದ್ರತಾ ವೈಫಲ್ಯ ಅಂತ ನೀವು ನಿಮ್ಮ ಸಚಿವರು ಹೇಳ್ತಾರೆ. ಆ ಸಂತೋಷ್ ಲಾಡ್ ಅತ್ಯಾಚಾರ ಅಂತ ಹೇಳ್ತೀರಿ. ಏನ್ರಿ ಒಬ್ಬ ಸ ಜವಾಬ್ದಾರಿ ಸ್ಥಾನದಿರ್ತಕ್ಕಂಥರ ಸಂತೋಷ್ ಲಾಡ್ ಏನು ಮಾತಾಡ್ತಾರೆ?
ಜಮೀರ್ ಅಹ್ಮದ್ ನಾವು ಯುದ್ಧಕ್ಕೆ ಹೋಗ್ತೀನಿ ಸರ್, ಅಮಿತ್ ಶಾ ಪ್ರ- ಪ್ರಧಾನಿ ಏನಾದ್ರು ಕೊಟ್ಟಂತ ಹೇಳ್ತಾರೆ ಸರ್.
ಜಮೀರ್ ಅಹ್ಮದ್ ನೀನು ನಕಲಿ, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಘಟನೆ ನೀನೇ ಕಾರಣ, ಇವತ್ತು ಕರ್ನಾಟಕದಲ್ಲಿ ಕೋಮು ಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ. ಬೂಟಾಟಿಕೆಗೋಸ್ಕರ ಪ್ರಚೋದನೆ ಹೊಲ್ ಇನ್ನು ಹಲ್ ಕಡ್ದು ಅಯ್ಯಪ್ಪ, ನೀನು ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್. ಎಲ್ಲ ನೋಡಿಬಿಡ್ತಾರೆ. ಕೋಮು ಗಲಭೆ ಸೃಷ್ಟಿ ಮಾಡೋ ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಹತ್ಯೆ ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ, ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡಲಿ.
ಸರ್ ಈಗ
ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆ ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ಸರ್ ಈಗ ಹಿಂದೂ ಕಾರ್ಯಕರ್ತರನ್ನ
ಬಾಯಿ ಬಡ್ಕಂದ್ರೆ ಅಷ್ಟೇ ಅಲ್ಲ, ಆಯಿತು ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಆ ಹೆಸರು ಹೇಳಲ್ಲ. ಜೆ ಡಿ ಎಸ್ಗೆ ಯಾಕೆ ಹೋದ್ಯಪ್ಪ? ಜೆ ಡಿ ಎಸ್ಗೆ ಹೋಗಿ ಕಬಾಬ್ ತಿಂದು ಚಿಕನ್ ತಿಂದು ಅಲ್ಪಸಂಖ್ಯಾತರ ಟೋಪಿ ಧರಿಸಿ ಟಿಪ್ಪು ಕಟ್ಗೆ ಹಿಡಿದು ಇಫ್ತಿಯಾರ್ ಕೂಟ ಮಾಡಿದ್ಯಾರು? ನೀನೇ ತಾನೇ ತಾನೇ. ಯಾವ ಹಿಂದೂ? ನಕಲಿ ಹಿಂದೂ, ಹಿಂದೂ ಅಲ್ಲ ಏನೂ ಅಲ್ಲ, ನಕಲಿ ಹಿಂದೂ ಆತ.
ಯಾರು
ತನ್ನನ್ನು ತಾನು ರಕ್ಷಣೆ, ನೀವು ಹೆಸರು ಹೇಳಿದಿರ, ನಾನು ಹೆಸರು ಹೇಳಲ್ಲ.
ಹಿಂದೂ ಹುಲಿನೇ ಅಂತಾರಲ್ಲ ಸರ್.
ಯಾವ ಹುಲಿ ಹಿಲಿ, ನೀವು ಮಾಧ್ಯಮ ಸ್ನೇಹಿತರು ಅನ್ಯತೆ ಭಾವಿಸ್ಬೇಡ್ರಿ.
ಹ್ಞೂ
ಎಲ್ಲ ಒಂದು ಕಡೆ ಆತಗೆ ಹಿಂದೂ ಹುಲಿ ಹಿಂದೂ ಹುಲಿ ಪ್ರಚಾರ ಕೊಟ್ಟು ನಕಲಿ ಆತ.
ಈ ಪತ್ರ ಬರ್ದಲ್ಲ ಸರ್, ಮತ ಸೇರಿಸ್ಕೊಳ್ಳಿ, ನಾ ಯಾವುದೋ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಪತ್ರ ಬರ್ದಾರ.
ಈಗ ನಿಮಗೂ ನಿಮಗೂ ಟಗರು ಎಂ ಪಿ ರೇಣುಕಾಚಾರ್ಯ ಬಾಧ್ಯತೆ ಮಾಡಿದಾರೆ ಸರ್.
ಏ ಬಿಡೋಣ, ಎಲೆಬಿಲ್ಲದ ನಾಲಿಗೆ, ಎಲೆಬಿಲ್ಲದ ನಾಲಿಗೆ ಎಲ್ಲರಿಗೂ ಅಪ್ಪುಟ್ಟಿದ್ಯಾ ಅವು ಹುಟ್ಟಿದ್ಯಾ. ನೀನು ಆತ್ಮಾವಲೋಕನ ಮಾಡ್ಕೋ, ನಿಮ್ಮ ಕುಟುಂಬಕ್ಕೆ ಅವಮಾನ ಮಾಡಲ್ಲ. ನೀ ಹಿಂದೂ ಹುಲಿ ಅಲ್ಲ, ನಕಲಿ. ತನ್ನನ್ನು ತಾನು ರಕ್ಷಣೆ ಮಾಡ್ಕೋಸ್ಕೋ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸರಿ ಉತ್ತರ ಕರ್ನಾಟಕ ಹುಲಿ, ಒಂದು ಸರಿ ಹಿಂದೂ ಹುಲಿ, ಇನ್ ಒಂದು ಸರಿ ಪಂಚಮಶಾಲಿ, ಒಂದು ಸರಿ ವೀರಶೈವ ಲಿಂಗಾಯತ. ಎಲ್ಲ ದೊಂಬರಾಟ ನಡೆಯಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ರಾಜ್ಯದಲ್ಲಿ ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ರು, ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಪಾರ್ಟಿ ಯಡಿಯೂರಪ್ಪ ಕಟ್ಟಿಲ್ವಾ? ಅವ್ರ ಜೊತೆ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರಿಲ್ವಾ?
ಸ್ವಾಗತ ಕರ್ಕೋತಾರ ಅಂತ ಮತ್ತೆ ನೀವು ಪಕ್ಷಕ್ಕೆ ಸರ್.
ಇವತ್ತು ನೋಡಿ, ರಾಜ್ಯದ ಅಧ್ಯಕ್ಷರು ಇವತ್ತು ರಾಜ್ಯದ ಅಧ್ಯಕ್ಷರು ಹಿಂದುತ್ವಕ್ಕೋಸ್ಕರ ಅವ್ರ ಇಡೀ ಅವರ ಕುಟುಂಬ ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಯಡಿಯೂರಪ್ಪನವರ ಕುಟುಂಬ. ನೀನಲ್ಲಪ್ಪ, ನೀ ಜೆ ಡಿ ಎಸ್ಗೆ ಯಾಕೆ ಹೋಗಿದ್ದೆ? ನಕಲಿ ಟೋಪಿ ಯಾಕೆ ಹಾಕಿದ್ದೆ?
ಈಗ ಮತ್ತೆ
ಸರ್,
ನಕಲಿ
ಬಿಜೆಪಿ ಪಕ್ಷ ಸ್ವಾಗತ ಮಾಡಿ ಸ್ವಾಗತ ಮಾಡಿ ಕರ್ಕೋತಾರ ನನ್ನ ನಂತರ ಬಿಜೆಪಿ.
ಪಕ್ಷಕ್ಕೆ ಸೇರ್ಸ್ಕೋರಿ ಅಂತ ಲೆಟರ್ ಬರ್ದಾರ ಸರ್, ಲೆಟರ್ ಬರ್ದಾರ. ನಮ್ ಸೇರ್ಸ್ಕೋರಿ ಸರ್, ಯಾನ್ ಪಕ್ಷ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ.
ಡೊಂಬ್ರಾಟ ಅಷ್ಟೇ ಅದು. ಡೊಂಬ್ರಾಟ ಮತ್ತು ಆ ಸಮಾಜ ತಪ್ಪು ತಿಳ್ಕೊಂತಾರೆ. ನಕಲಿ ಹಿಂದುತ್ವ ಬಿಟ್ಬಿಡಪ್ಪ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.